ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಮಂಜಾನಾಯಕ್. ಈ ದಿನದ ದೇವನಹಳ್ಳಿ ನ್ಯೂಸ್ ಗೌರವ ಡಾಕ್ಟರೇಟ್ ಪದವಿ ಪಡೆದಿರುವ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕರಾದ ಟಿ ಎಂ ಸಹದೇಶ್ವರ ಅವರಿಗೆ ಇಂದು ಅವರ ಕುರಿತಾದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ದೇವನಹಳ್ಳಿಯ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕರಾದ ಟಿ ಎಂ ಸಹದೇಶ್ ಅವರಿಗೆ ಬ ಹೊಸೂರಿನ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ಯೂನಿವರ್ಸಿಟಿಯವರು ಸಮಾಜ ಸೇವೆ ಕ್ಷೇತ್ರದ ಗುರುತಿಸಿ ಡ- ಗೌರವ ಡಾಕ್ಟರೇಟ್ ಪದವಿಗೆ ಭಾಜನರಾಗಿದ್ದಾರೆ. ಗೌರವ ಡಾಕ್ಟರೇಟ್ ಪದವಿ ಪಡೆದು ಸ್ವೀಕರಿಸಿದ ಸಮಾಜ ಸೇವಕರು ಹಾಗೂ ಬಡವರ ಬಂಧು ಸಹದೇಶ್ ಅವರು ಮಾತನಾಡುತ್ತಾ, ಸಮಾಜವು ನಮಗೆ ಹೆಸರನ್ನು ಕೂಡ ಕೊಟ್ಟಿದೆ. ನಾವು ಏನನ್ನಾದರೂ ಸಾಧನೆ ಸಮಾಜಕ್ಕೆ ನೀಡಬೇಕಾಗಿದೆ. ಅ- ನಮ್ಮ ಸಾಧನೆ ಸಮಾಜಕ್ಕೆ ಇನ್ನಷ್ಟು ಅವಶ್ಯಕತೆ ಇದೆ ಎಂದು ಹೇಳಿದ್ದಾರೆ. ನಾವು ಸಮಾಜದಲ್ಲಿ ಸಾಧಿಸುವುದು ಶೂನ್ಯವಾಗಿದೆ. ಇನ್ನು ಜೀರೋ ಇಂದ ಏನಾದರೂ ಪ್ರಾರಂಭ ಮಾಡಿ ಎಲ್ಲ ವರ್ಗದ ಬಡ ಜನರಿಗೆ ಸಹಾಯಕವಾಗಿ ಕೆಲಸ ಮಾಡಬೇಕಾಗಿದೆ. ಇಂದು ನನಗೆ ಗೌರವ ಡಾಕ್ಟರ್ ಡಾಕ್ಟರೇಟ್ ಸಿಕ್ಕಿರುವುದು ನಿಜವಾಗಿಯೂ ಕೂಡ ನನ್ನ ಸೇವೆಗೆ ಸಿಕ್ಕಿರುವುದು ಫಲವಾಗಿದೆ ಎಂದು ಹೇಳಿದ್ದಾರೆ. ಇನ್ನು ರಾಜ್ಯದ ಜನತೆಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಸತತವಾಗಿ ಮಾಹಿತಿ ನೀಡಿ, ಸಾಧ್ಯವಾದರೆ ಮಾಡಿಸುವಲ್ಲೂ ಕೂಡ ನೀವು ಯಶಸ್ವಿ ಕಾರ್ಯ ನಾನು ಕೂಡ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ಇನ್ನು ಸಾರ್ವಜನಿಕರು ಕೂಡ ಇದಕ್ಕೆ ಕೈ ಜೋಡಿಸಬೇಕಾಗಿದ್ದು ಎಂದು ಹೇಳಿದ್ದಾರೆ. ಗೌರವ ಡಾಕ್ಟರೇಟ್ ಪದವಿ ಸ್ವೀಕರಿಸಿದ ಸಮಾಜ ಸೇವಕರು ಹಾಗೂ ಬಡವರ ಬಂಧು ಸಹದೇಶ್ ಅವರು ಸಮಾಜಮುಖಿಯಾಗಿ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಿ ಅವರಿಗೆ ಆಗಬೇಕಾದಂತಹ ಎಲ್ಲ ಕೆಲಸಗಳನ್ನು ತನ್ನ ಸ್ವಂತ ಖರ್ಚಿನಲ್ಲಿ ಸಹಾಯ ಮಾಡುವುದು ಹಾಗೂ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸುವುದು, ಜನಸಾಮಾನ್ಯರಿಗೋಸ್ಕರ ಕಚೇರಿಯನ್ನು ತೆರೆದಿದ್ದಾರೆ. ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವುದಕ್ಕೆ ಸಹಕಾರಿಯಾಗಿದೆ. ಇನ್ನು ಅನೇಕ ಜನಪರ ಸೇವೆಗಳನ್ನು ಮಾಡುತ್ತಿರುವುದರಿಂದ ಇವರ ಸೇವೆ ಗುರುತಿಸಿ ಹೊಸೂರಿನ Asia international culture academy university ಸಮಾಜ ಸೇವೆ ಕ್ಷೇತ್ರವನ್ನು ಗುರುತಿಸಿ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ಜನಜಾಗೃತಿ ಸೇವೆಯ ರಾಜ್ಯಾಧ್ಯಕ್ಷರಾದ ಸಿ ಮುನಿಯಪ್ಪ, ಜೈ ಭೀಮ್ ಛಲವಾದಿ ಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ನೆಲಮಂಗಲದ ಆಯುರ್ವೇದಿಕ್ ಪಂಡಿತರಾದ ಡಾಕ್ಟರ್ ನಟಕುಮಾರ್ ಹಾಗೂ ಇನ್ನೂ ಹಲವು ಸಮಾಜ ಸೇವಕರು ಉಪಸ್ಥಿತರು ಇದ್ದರು. news karnataka number one, Bengaluru ಗ್ರಾಮಾಂತರ ಜಿಲ್ಲಾ ವರದಿ ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.